ಮಠ ಮಂದಿರಗಳಲ್ಲಿ ಲಕ್ಷಾಂತರ ರೂಪಾಯಿ ದೇಣಿಗೆ ನೀಡಿದ ಅಥಣಿಯ ದಾನಶೂರ ಕರ್ಣ ದಿಲೀಪ್ ಲೋನಾರೆ. ಈ ಕಲಿಯುಗದಲ್ಲಿ ಎಷ್ಟೋ ಜನ ಮಠ ಮಂದಿರಗಳ ಆಸ್ತಿ ಕಬಳಿಕೆ ಹಾಗೂ ಚಿನ್ನದ ದರೋಡೆ ಅಂತ ಎಷ್ಟು ಪ್ರಕರಣಗಳು ಬೆಳಕಿಗೆ ಬಂದಿವೆ. ಅದರಂತೆ ಸ್ವಂತ ತಂದೆ ತಾಯಿ ಅಳುವ ಮಕ್ಕಳ ಕೈಯಲ್ಲಿ ಹತ್ತು ರೂಪಾಯಿ ಕೊಡಲು ಯೋಚಿಸುತ್ತಿದ್ದ ಇಂತಹ ಕಲಿಯುಗದಲ್ಲಿ ತಮ್ಮ ಜೀವನದುದ್ದಕ್ಕೂ ಮಠ ಮಂದಿರಗಳಿಗೆ ದೇಣಿಗೆ ಸಹಾಯ ಮಾಡಿ ಸೈ ಎನಿಸಿಕೊಂಡ ಅಥಣಿಯ ದಾನಶೂರ ಕರ್ಣ ದಿಲೀಪ್ ಲೋನಾರೆ ಎಂದು ಅಥಣಿ ಜನತೆ ಪ್ರಶಂಸೆ ವ್ಯಕ್ತಪಡಿಸುತ್ತಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಉಪ್ಪಾರ್ ಸಮಾಜದ ಬಡ ಕುಟುಂಬದಲ್ಲಿ ಜನಿಸಿದ ದಿಲೀಪ್ ಲೋನಾರೆಯವರು ಅಥಣಿಯ ಶ್ರೀ ಮೋಟಗಿ ಮಠ ಅನುಭವ ಮಂಟಪಕ್ಕೆ ದೇಣಿಗೆ, ಅಥಣಿಯ ಶ್ರೀ ದಾನಮ್ಮ ದೇವಿ ದೇವಸ್ಥಾನಕ್ಕೆ ದೇಣಿಗೆ ಹಾಗೂ ದಿಲೀಪ್ ಲೋನಾರೆಯವರ ಪುರಸಭೆ ಅಧ್ಯಕ್ಷ ಅವಧಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ, ಶ್ರೀ ಸಜ್ಜಿ ಯಲ್ಲಮ್ಮ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ದೇಣಿಗೆ ಸಹಾಯ ಮಾಡಿದ್ದು ಹಾಗೂ ವಾರ್ಡ್ ನಂಬರ್ ಎಂಟರ ದುರ್ಗಾದೇವಿಗೆ ಬಂಗಾರ ದೇಣಿಗೆ ನೀಡಿದ್ದು ವಿಶೇಷವಾಗಿತ್ತು. ಇವರ ದೇಣಿಗೆ ಮತ್ತು ಸಹಾಯ ಕಂಡು ಮಠ ಮಂದಿರಗಳಲ್ಲಿ ಇವರ ನಾಮಫಲಕಗಳನ್ನು ಅಳವಡಿಸಿ ಇವರಿಗೆ ಗೌರವ ಸಲ್ಲಿಸಲಾಯಿತು. ಅಥಣಿಯ ದಾನಶೂರ ಕರ್ಣ ಸಮಾಜ ಸೇವಕ ದಿಲೀಪ್ ಲೋನಾರೆ ಮಾತನಾಡಿ, ಶಾಸಕ ಲಕ್ಷ್ಮಣ್ ಸವದಿ ಹಾಗೂ ನನ್ನ ಧರ್ಮಪತ್ನಿ ಶಾಂತಾ ಲೋನಾರೆಯವರ ಸಹಕಾರದಿಂದ ಯಾವುದೇ ಒಂದು ಪ್ರಚಾರ ಗಿಟ್ಟಿಸಿಕೊಳ್ಳಲಾರದೆ ನನ್ನ ವರ್ಷದ ಆದಾಯದ ಅರ್ಧದಷ್ಟು ಭಾಗದ ಹಣವನ್ನ ಸಮಾಜ ಸೇವೆಗೆ, ಮಠ ಮಂದಿರಗಳಿಗೆ ದೇಣಿಗೆ, ಬಡವರಿಗೆ, ವಿದ್ಯಾರ್ಥಿಗಳಿಗೆ, ವೃದ್ಧರಿಗೆ, ಅನಾಥಾಶ್ರಮಗಳಿಗೆ ಕೊರೋನಾ ಸಂದರ್ಭದಲ್ಲಿ ಹಾಗೂ ಪ್ರವಾಹ ಸಂದರ್ಭದಲ್ಲಿ ಸಹಾಯ ಸಹಕಾರ ಮಾಡುತ್ತಾ ಬಂದಿದ್ದೇನೆ. ಇದು ಯಾವುದೇ ಒಂದು ಪ್ರಚಾರಕ್ಕೋಸ್ಕರ ಅಲ್ಲ. ನನ್ನ ವರ್ಷದ ಆದಾಯದಲ್ಲಿ ಹಣವನ್ನ ಮೀಸಲಿಟ್ಟು ಸಮಾಜ ಸೇವೆ ಮಾಡುತ್ತಿದ್ದೇನೆ. ನನ್ನ ಜೀವನದುದ್ದಕ್ಕೂ ಕೂಡ ಇದೇ ರೀತಿ ಸಮಾಜ ಸೇವೆಯನ್ನ ಮುಂದುವರಿಸಿಕೊಂಡು ಹೋಗುತ್ತೇನೆ ಎಂದರು.
ಮಠಗಳು ಮಂದಿರಗಳ ಒಳಗೆ ಅದ ರೀ, ನಿಮ್ಮ ಹೆಸರುಗಳ ನಾಮಫಲಕ ಇದೆ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ನೋಡಿರಿ, ಈಗ ಗಚ್ಚಿನ ಮಠ ಇರ್ಬೋದು, ಮೋಟಿಗೆ ಮಠ ಇರ್ಬೋದು, ದಾನಮ್ಮ ದೇವಿ ಗುಡಿ, ಶಿವಗುಡಿ ಬಿಜಾಪುರ ರಸ್ತೆ ಹೊಂದಿಕೊಂಡಿದ್ದು ಅದು ದೇವ್ರ ಜಾಗ ಇರ್ಬೋದು, ಸಜ್ಜಿ ಯಲ್ಲಮ್ಮ ದೇವಸ್ಥಾನ ಇರೋದು, ವಾರ್ಡ್ ನಂಬರ್ ಎಂಟರಲ್ಲಿ ಹನುಮ ದೇವ್ರ ಗುಡಿ ಮತ್ತು ದುರ್ಗಾದೇವಿ ಗುಡಿ ಇರ್ಬೋದು. ನನ್ನ ಅಳಿಲು ಸೇವೆ ವರ್ಷದಾಗ ಒಮ್ಮೆ ಏನು ನನ್ನ ಕಡೆ ಸಾಧ್ಯ ಆದಷ್ಟು ಮಟ್ಟಿಗೆ ನಾವು ಸ್ವಲ್ಪ ಸ್ವಲ್ಪ ಎಲ್ಲ ಅದಕ್ಕೆ ದುಡ್ಡು ತೆಗೆದಿಟ್ಟು ಸಹಾಯ ಮಾಡ್ತೀವಿ ದೇವ್ರಿಗೆ, ಗುಡಿ ಗುಂಡಾರಗಳಿಗೆ. ನಮ್ಮ ಕಡೆ ಸಾಧ್ಯ ಇರೋ ವರ್ಷ ಒಂದು ಸ್ವಲ್ಪ ಸ್ವಲ್ಪ ಹೀಗಾಗಿ ಮತ್ತು ಬಡ್ವ್ರಿಗಾಗಿ ಸಾಲಿ ಫೀ ಇರ್ಬೋದು, ಏನೇನು ಸ್ವಲ್ಪ ನಮ್ಮ ಕಡೆ ಸಹಾಯ ಆಗ್ತೈತಿ ನಮ್ಮ ಹಿರಿಯರ ಇದರಿಂದ ಮಾಡ್ಕೋತ ಬಂದಿದ್ದೀವಿ ನಾವು. ಇನ್ನು ಮುಂದಾದರೆ ನಮ್ಮ ಹಿರಿಯರ ನಮ್ಮ ಲಕ್ಷ್ಮಣ್ ಸವದಿಯವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಚಲೋತಂಗೆ ಕೆಲಸ ಮಾಡ್ಕೋತಿದ್ದೀವಿ. ಅವರ ಆಶೀರ್ವಾದದಿಂದ ನಾವೆಲ್ಲ ಚಲೋ ಮಾಡ್ಕೋತ ಹೋಗ್ತೀವಿ ಅಂತ ಇಷ್ಟು ನಾವು ಹೇಳ್ತೀವಿ ರೀ.
ಸರ್, ಎಲ್ಲ ಕಡೆ ಗುಡಿಗಳಾಗಲಿ ಮಠಗಳಾಗಲಿ ಅಂದ್ರೆ ವಿಶೇಷವಾಗಿ ನಿಮ್ಮ ನಾಮಫಲಕಗಳಿದಾವು.
ವಿಷಯ ನಾವಂದ್ರೆ ನೋಡ್ರಿ, ಯಾಕಂದ್ರೆ ಈಗ ಹೇಳ್ಬೇಕಂದ್ರೆ ನೋಡ್ರಿ, ನಾವು ವರ್ಷ ವರ್ಷ ಏನು ನಾವು ದುಡಿತೀವಿ, ಅದ್ರ ಸ್ವಲ್ಪ ಹಣಗಳೆಲ್ಲ ಸ್ವಲ್ಪ ಕೂಡಿಡ್ತೀವಿ ದೇವಸ್ಥಾನಕ್ಕಾಗಿ, ಗುಡಿ ಗುಂದರಗಳಾಗಲಿ, ಸ್ವಲ್ಪ ಬಡವ ಮಕ್ಕಳಿಗಾಗಿ ಶಾಲಿ ಫೀ ಇಡ್ತೀವಿ. ಅದಕ್ಕೆ ನಮ್ಮ ತಾಯಿ ತಂದೆ ಮೊದಲು ಹಿಡಿದವ್ರು ಹಿಡ್ಕೋತ ಬಂದಾರ. ಇದಕ್ಕೆ ಇದೇ ಕೆಲಸ ನಮ್ಮ ಮಕ್ಕಳಿಗೆ ಅದೇ ಹೇಳ್ಕೋತೀನಿ ಎಲ್ಲರಿಗೆ. ಯಾರಾದರೆ ನಿಮ್ಮ ಕಷ್ಟ ಕಾಲದ ಯಾರೇ ಬಂದ್ರೆ ಸ್ವಲ್ಪ ಸಹಾಯ ಮಾಡ್ಕೊತ ಹೋಗ್ರಪ್ಪ. ಇದು ನಮ್ದು.
ಮತ್ತು ನಿಮ್ಮ ಮನೆಯವರು ಯಾವ ರೀತಿ ಸಾಥ್ ಕೊಡ್ತಾರೆ ಸರ್?
ನಮ್ಮ ಮನೆಯವರು ಆಗಲಿ, ನಮ್ಮ ಕುಟುಂಬದವರಾಗಲಿ, ಇಲ್ಲ ನೀವು ಯಾವುದೋ ದೇವಸ್ಥಾನ ಮಾಡಿರಿ, ಯಾವ್ದು ಬೇಕಾದ್ರೆ ಮತ್ತು ಗುಡಿ ಗುಂಡಾರ ಆಗಲಿ, ಪ್ಲಸ್ ಯಾರೋ ವೃದ್ಧರಿಗೆ ಬಂದ್ರೆ ಏನು ಸ್ವಲ್ಪ ಸಹಾಯ ಯಾವಾಗಲೂ ನಮ್ಮ ಕುಟುಂಬದವ್ರಿಂದ ಆಗ್ತಾ ಹೋಗಬೇಕು ಅಂತ ಅವರು ನಮ್ಗೆ ನಮ್ಮ ಕುಟುಂಬದವ್ರು ಸಹಾಯ ಕೊಡ್ತಾರೆ ರೀ.
ವೇದಿಕೆಯಲ್ಲಿ ಸಜ್ಜಿ ಯಲ್ಲಮ್ಮ ದೇವಸ್ಥಾನ ಕಮಿಟಿಯಿಂದ ದೇಣಿಗೆ ನೀಡಿದ ಪುರಸಭೆ ಸದಸ್ಯ ಶಾಂತ ದಿಲೀಪ್ ಲೋನಾರೆ ದಂಪತಿಗಳನ್ನ ಸತ್ಕರಿಸಿ ಸನ್ಮಾನಿಸಲಾಯಿತು. ಇದೇ ಸಮಯದಲ್ಲಿ ಸದಾಶಿವ್ ಧರ್ಮಣ್ಣ ಪೂಜಾರಿ, ಗೋಪಾಲ್ ಪೂಜಾರಿ, ನಾಗಪ್ಪ ಪೂಜಾರಿ, ಸದಾಶಿವ್ ಪೂಜಾರಿ, ಅಡವೆಪ್ಪ ಕೋಳಿ, ರವಿ ಪೂಜಾರಿ, ದೇವಪ್ಪ ಪೂಜಾರಿ, ಆನಂದ್ ಪೂಜಾರಿ, ಅಶೋಕ್ ಪೂಜಾರಿ, ರಾಕೇಶ್ ಚೊರಗೆ, ಆನಂದ್ ಚೊರಗೆ, ಜಯಶ್ರೀ ಪೂಜಾರಿ, ಸೋಮು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Satish Koli, News First Kannada reporter, Chikkodi.